ಓಂ ಶ್ರೀ ಮಂಜುನಾಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದರ ಅಧ್ಯಕ್ಷರು, ಧರ್ಮಸ್ಥಳ ಧರ್ಮಾಧಿಕಾರಿ ಅಂತ ಪರಮಪೂಜ್ಯ ರಾಜಶ್ರೀ ಪದ್ಮ ವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೃಶ್ರೀ ಹೇಮಾವತಿ ಹೆಗ್ಗಡೆ ಶುಭಾಶೀರ್ವಾದಗಳನ್ನು ಹೇಳ್ತೇನೆ. ಇವತ್ತು ಆ, ನಮ್ಮ ಆನೇಕಲ್ ತಾಲೂಕು ಮತ್ತು ಕೆ ಆರ್ ಪುರ ತಾಲೂಕಿನ ಆ, ಎರಡೂ ತಾಲೂಕಿನ ಶೌರ್ಯ ವಿಪತ್ತು ತಂಡದವರಿಗೆ ಒಂದು ದಿವಸದ ಪ್ರಥಮ ಕೌಶಲ್ಯ ತರಬೇತಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ಇವತ್ತು ಪ್ರಾಕೃತಿಕ ವಿಕೋತ ವಿಕೋಪ ಆದಾಗ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಆ, ವಿಪತ್ತುಗಳು ಸಂಭವಿಸಿದಾಗ ಎನ್ ಡಿ ಆರ್ ಎಫ್ ತಂಡ ಬರಬೇಕು ಅಥವಾ ಎಸ್ ಡಿ ಆರ್ ಎಫ್ ತಂಡ ಬರಬೇಕು ಅಥವಾ ಎಂ ಫೈರ್ ಸರ್ವಿಸ್ನವರು ಅಥವಾ ಇನ್ನಿತರ ಅಗ್ನಿಶಾಮಕ ದಳದವರು, ಬೇರೆ ಬೇರೆ ವಿಭಾಗದವರು ಬರುವಾಗ ಲೇಟ್ ಆಗುತ್ತೆ. ಆ ಕಾರಣದಿಂದಾಗಿ ಎಷ್ಟೋ ಜೀವಗಳನ್ನು ನಾವು ಉಳಿಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಆ ಗ್ರಾಮಗಳಲ್ಲಿ ಒಂದು ಸಂಘಟನೆ, ಪೂಜ್ಯರ ಒಂದು ಕನಸಿನ ಕಾರ್ಯಕ್ರಮದಂಥ ಶೌರ್ಯ ವಿಪತ್ತು ತಂಡ ಅನ್ನುವಂಥದ್ದು ನಾವು ಒಂದು ಗ್ರಾಮ ಗ್ರಾಮ ಮಟ್ಟದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಜನರನ್ನು ಸೇರಿಸಿಕೊಂಡು ಒಂದು ಘಟಕವನ್ನು ಮಾಡಿ, ಆ ಘಟಕದ ಮುಖಾಂತರ ವ ಪ್ರತಿ ತಿಂಗಳು ಒಂದು ಸಾಮಾಜಿಕ ಕಾರ್ಯಕ್ರಮ ಮತ್ತು ಎಲ್ಲಿಯಾದರೂ ವಿಪತ್ತುಗಳು ಆದಾಗ ಖಂಡಿತ ವಿಪತ್ತು ಕಾರ್ಯಕ್ರಮವನ್ನು ನಿರ್ವಹಿಸಿಕೊಳ್ಳಿಕ್ಕೋಸ್ಕರ ನಾವು ಇವತ್ತು ಶೌರ್ಯ ವಿಪತ್ತು ತಂಡವನ್ನು ಮಾಡಿದ್ದೇವೆ. ಅದರ ಪ್ರಾಥಮಿಕ ಹಂತದ ತರಬೇತಿ, ಇವತ್ತು ಒಬ್ಬ ಹಾರ್ಟ್ ಅಟ್ಯಾಕ್ ಆದ ನಂತರ ಅವನಿಗೆ ಏನು ಮಾಡಬೇಕು, ಪ್ರಥಮ ಚಿಕಿತ್ಸೆ ಏನು ಕೊಡಬೇಕು, ಅಥವಾ ಒಬ್ಬ ರಸ್ತೆಯಲ್ಲಿ ಅಪಘಾತ ಆದಾಗ ಅವನಿಗೆ ಪ್ರಥಮ ಚಿಕಿತ್ಸೆ ಏನು ಕೊಡಬೇಕು, ಅಥವಾ ಹಾವು ಕಚ್ಚಿದಾಗ ಏನು ಪ್ರಥಮ ಚಿಕಿತ್ಸೆ ಕೊಡಬೇಕು. ನಾವೆಲ್ಲರೂ ಆಂಬ್ಯುಲೆನ್ಸ್ ಫೋನ್ ಮಾಡ್ತೇವೆ ಅಥವಾ ಇನ್ನಿತರ ಬೇರೆ ಬೇರೆ ರೀತಿಯ ಇದನ್ನು ಮಾಡ್ತೇವೆ. ಅಷ್ಟೊತ್ತಿಗೆ ಆ ವ್ಯಕ್ತಿಯ ಜೀವ ಪ್ರಾಣಹಾನಿ ಆಗುವಂಥ ಸಮಸ್ಯೆಗಳಾಗುತ್ತೆ. ಅದಕ್ಕೆ ಪ್ರಥಮ ಹಂತವನ್ನು ನಾವು ಹೇಗೆ ಟ್ರೀಟ್ಮೆಂಟ್ ಕೊಟ್ಟು ಅವರನ್ನು ಮತ್ತೆ ಹಾಸ್ಪಿಟ್ಲಿಗೆ ಸೇರಿಸಿಕೊಳ್ಳುವಂಥ ಕೆಲಸವನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಎರಡೂ ತಾಲೂಕಿನ ಶೌರ್ಯ ವಿಪತ್ತು ತಂಡದವರಿಗೆ ನಾವು ತರಬೇತಿಯನ್ನು ಕೊಟ್ಟಿದ್ದೇವೆ. ಬಹಳಷ್ಟು ಯಶಸ್ವಿಯಾಗಿದೆ ತರಬೇತಿ. ಈ ತರಬೇತಿಯನ್ನು ಮುಂದಿನ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಕೂಡ ನಾವು ಮುಂದಿನ ದಿನದಲ್ಲಿ ಕೊಡ್ತಾ ಇದ್ದೇವೆ. ಈ ಒಂದು ಸಂಸ್ಥೆಯ ಮುಖಾಂತರ ಇವತ್ತು ತರಬೇತಿಯನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮಗಳಲ್ಲಿ, ನಮ್ಮ ನಮ್ಮ ತಾಲೂಕುಗಳಲ್ಲಿ, ನಮ್ಮ ನಮ್ಮ ಗ್ರಾಮಗಳಲ್ಲಿ ಏನಾದರೂ ವಿಪತ್ತುಗಳಾದಾಗ ಅಥವಾ ಏನಾದರೂ ಕಾರ್ಯ ಸಮಸ್ಯೆಗಳು ಬಂದಾಗ ಕೂಡಲೇ ನಮ್ಮ ಟೀಮ್ ಇವತ್ತು ಸ್ಪಂದಿಸಿಕೊಂಡು ಒಳ್ಳೆಯ ಕಾರ್ಯಕ್ರಮವನ್ನು ರೂಪಿಸಿಕೊಳ್ಳುತ್ತೆ. ಇವತ್ತು ಬೇರೆ ಬೇರೆ ನಾವು ಗಮನಿಸಿದಾಗ ದೇವಸ್ಥಾನಗಳ ಸ್ವಚ್ಛತೆ ಮಾಡಿದ್ದಾರೆ, ಶಾಲೆಗಳ ಸ್ವಚ್ಛತೆ ಮಾಡಿದ್ದಾರೆ, ಅಥವಾ ಊರಿನ ಸ್ವಚ್ಛತೆಗಳನ್ನು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಇವತ್ತು ಶೌರ್ಯ ವಿಪತ್ತು ತಂಡದ ಮುಖಾಂತರ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಎಲ್ಲ ಇಲಾಖೆಯೊಟ್ಟಿಗೆ ಸಹಕಾರದೊಂದಿಗೆ ಈಗ ಅಗ್ನಿಶಾಮಕ ದಳದವರಿಗೆ ಸಹಕೋಟ್ ಬಂದಾಗ ಅಥವಾ ಇಲ್ಲಿ ನೆರೆ ಬಂದಾಗ ಅಥವಾ ಇಲ್ಲಿ ಏನಾದರೂ ಮಳೆಯಿಂದ ಹಾನಿ ಆದಾಗ ಅಥವಾ ಬೇರೆ ಬೇರೆ ಅನಾಹುತಗಳಾದಾಗ ಖಂಡಿತ ಇದಕ್ಕೆ ನಮ್ಮ ಶೌರ್ಯ ವಿಪತ್ತು ತಂಡ ಖಂಡಿತ ಮುಂದಿನ ದಿನಗಳಲ್ಲಿ ಸಹಕಾರ ನೀಡುತ್ತದೆ. ಖಂಡಿತ ಯಾವುದೇ ಸಮಸ್ಯೆಗಳಿದ್ದಾಗ ನಮ್ಮನ್ನು ಸಂಪರ್ಕಿಸಿದಾಗ ಖಂಡಿತ ನಾವು ಅದಕ್ಕೆ ಸಹಕಾರವನ್ನು ಕೊಡ್ತೇವೆ. ನಮ್ಮ ನಮ್ಮ ಗ್ರಾಮಗಳಲ್ಲಿ ಇವತ್ತು ನಾವು ಶೌರ್ಯ ವಿಪತ್ತು ತಂಡವನ್ನು ಮಾಡಿದ್ದೇವೆ. ಆನೇಕಲ್ ತಾಲೂಕಿನಲ್ಲಿ ಸುಮಾರು ಏಳು ಘಟಕಗಳಿದೆ. ಕೆ ಆರ್ ಪುರಂನಲ್ಲಿ ಸುಮಾರು ಐದು ಘಟಕಗಳು ಇವತ್ತು ನಡೀತಾ ಇದೆ. ಖಂಡಿತ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೊಸ ಘಟಕಗಳು ಮಾಡೋದ್ರ ಜೊತೆಯಲ್ಲಿ ಆ ಘಟಕಗಳಿಗೆ ಸದಸ್ಯರು ಸೇರಿಸುವುದರ ಮುಖಾಂತರ ಪೂಜ್ಯರ ಕಾರ್ಯಕ್ರಮವನ್ನು ಇವತ್ತು ಇಡೀ ರಾಜ್ಯದಲ್ಲಿ ನಾವು ವಿಸ್ತರಣೆ ಮಾಡಿ ಅದನ್ನು ಹಂತ ಹಂತವಾಗಿ ಜನರಿಗೆ ಪ್ರಯೋಜನ ಮಾಡುವಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ಸಹಕಾರ ಕೊಡಿ ಅಂತೇಳಿ ಶುಭ ಹಾರೈಕೆ ಮಾಡ್ತೇನೆ. ವಂದನೆಗಳು.